ಅಲ್ಲಿ ಏನು ಅಭ್ಯರ್ಥಿ ಇದ್ದಾರಲ್ಲ, ಅವರು ಹೆಂಗೆ 8 ಕ್ಷೇತ್ರಕ್ಕೂ ಹೋಗ್ಬೇಕೋ ಹಂಗೆ ನಾವು ಕನಕಪುರಕ್ಕೂ ಬಂದಿದ್ದೀವಿ. ಕನಕಪುರಕ್ಕೆ ಬರ್ಲಿಕ್ಕೆ ಯಾವ ಲೈಸೆನ್ಸು ತಗೊಂಡ್ ಬರ್ಬೇಕಾಗಿಲ್ಲ. ಅವ್ರೇನಾರ ಕನಕಪುರಕ್ಕೆ ಬಂದು ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೆ ಅವರು 8 ಕ್ಷೇತ್ರಕ್ಕೆ ಬರ್ತಾರಲ್ಲ, ಉಳಿದಂಥ 7 ಕ್ಷೇತ್ರಕ್ಕೆ. ಹಂಗಾಗಿ ಕನಕಪುರ ರಾಮನಗರ ಜಿಲ್ಲೆ ಬಹಳ ಚುನಾವಣೆ ಪಾರದರ್ಶಕವಾಗಿ ನಡೀಲಿಕ್ಕೆ ಒಳ್ಳೆ ವೇದಿಕೆ, ಪಾರದರ್ಶಕವಾಗಿ ನಡೆಸ್ತೀವಿ. ಕನಕಪುರದಲ್ಲೂ ಕೂಡ ಸಾರ್ವಜನಿಕರು ಆಚೆ ಬಂದವ್ರೆ, ನಾವಲ್ಲ. ನಾವೇನು ಯಾರಿಗೂ ದುಡ್ಡು ಕೊಟ್ಟು ಇಲ್ಲಿ ಕಾರ್ಯಕರ್ತಕ್ಕೆ ಎಲ್ಲರೂ ಚೆಕ್ ಮಾಡ್ರಿ ನೀವು. ಯಾರಿಗೂ ಅವ್ರು ಕೊಟ್ಟಂಗೆ ನಾವು ಸೀರೆ, ಪಂಚೆ, ಲುಂಗಿ ಏನೋ ಕೊಟ್ಟು ನಾವು ಕರ್ಕೊಬಂದಿಲ್ಲ. ಇಲ್ಲಿ ಬಂದಿರ್ತಕ್ಕಂಥವ್ರು ಪ್ರಾಮಾಣಿಕವಾಗಿ ಮಂಜುನಾಥ್ ಅವರು ಮತ ಹಾಕಬೇಕು ಅಂತೇಳಿ ಬಂದಿರ್ತಕ್ಕಂಥ BJP JDS ಕಾರ್ಯಕರ್ತರು.
ಈಗ ಕಾರ್ಯಕರ್ತರು ಹುಮ್ಮಸ್ಸಿದೆಯಾ ಸರ್?
ನೀನೇ ನೋಡಪ್ಪ ಹುಮ್ಮಸ್ಸಿದೆ ಅಂತ. ಹುಮ್ಮಸ್ಸಿಲ್ಲದೆ ಹೋದ್ರೆ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಹೆಂಗಾಗ್ತಾ ಇತ್ತು? ಇಷ್ಟೊಂದು ಜನ ಹೆಂಗ್ ಬರ್ತಾ ಇದ್ರು? ಸ್ವಯಂ ಪ್ರೇರಿತವಾಗಿ ಬಂದಿರೋರು.
ಅಲ್ಲ, ಅವ್ರು ಇಲ್ಲಿ ಡಿಕೆ ಬ್ರದರ್ಸ್ ಇಲ್ಲಿ ದೊಡ್ಡ ಮಟ್ಟದ ಲೀಡ್ ತಗೋತೀವಿ ಅಂತ ಹೇಳಿ ಇರುವಂತದ್ದು.
ಎಲ್ಲ ಜನಗಳ ತೀರ್ಮಾನ ರೀ, ಯಾರು ಯಾವ ಮಟ್ಟಿಗೆ ಲೀಡ್ ತಗೋತಾರೆ ಅಂತ ನಾವು ಹೆಂಗೆ ಹೇಳೋಕ್ಕಾಗತ್ತೆ? ನಾವು ನಮ್ಮ ಪ್ರಚಾರ ಮಾಡ್ತಾ ಇರ್ತೀವಿ. ಕಾರ್ಯಕರ್ತರಿಗೆ, ಸಾರ್ವಜನಿಕರಿಗೆ ಏನು ನಾವು ಆತ್ಮಸ್ಥೈರ್ಯ ತುಂಬಬೇಕು, ಇರ್ತಕ್ಕಂಥ ಸತ್ಯವನ್ನು, ವಾಸ್ತವತೆಯನ್ನು ಅವ್ರಿಗೆ ತಿಳಿಸ್ತಾ ಹೋಗ್ತೀವಿ. ಜನ ತೀರ್ಮಾನ ಮಾಡ್ತಾರೆ. ಏನ್ರಿ ನಾವು ಅನ್ಕೊಂಡಂಗೆ ಎಲ್ಲ ಗೆದ್ದುಬಿಟ್ಟಿದ್ರೆ ನಾನು ಹೊಸತಿ ಗೆಲ್ಬೋದಾಯ್ತಪ್ಪ, ನಾನೇ ಗೆಲ್ಲಿಲ್ಲ.
ಸರ್, ಈಗ.
ಸರ್, ನೀವು ನಿರಂತರವಾಗಿ ಪ್ರಚಾರ ಮಾಡ್ತಿದ್ರಿ ಸರ್ bjp ಪಕ್ಷದ ಪರವಾಗಿ. ನಿಶಾ ಯೋಗೇಶ್ವರ್ ಅವರು ಕಾಂಗ್ರೆಸ್ಗೆ ಹೋಗ್ತಾರೆ, ಕಾಂಗ್ರೆಸ್ ನಾಯಕರ ಜೊತೆ
ಅನಾವಶ್ಯಕವಾದ ಪ್ರಶ್ನೆಗಳಿಗೆ ಉತ್ತರ ಕೊಡಲ್ಲ.
ಅಲ್ಲ, ಅನಾವಶ್ಯಕ ಅಲ್ಲ ಸರ್, ಯಾಕಂದ್ರೆ ಅವರು ಕಾಂಗ್ರೆಸ್ ನಾಯಕರ ಜೊತೆ ಕಾಣಿಸ್ಕೊಂಡಿದ್ದಾರೆ, ಹಂಗಾಗಿ ಕೇಳ್ತಾ ಇದೀವಿ ಸರ್, ಅನಾವಶ್ಯಕ ಪ್ರಶ್ನೆ ಅಲ್ಲ ಇದು.
ಅದಾದ್ಮೇಲೆ ಒಂದು ನಿಮಿಷ ರೀ, ಒಂದು ನಿಮಿಷ, ನಿಮ್ಮ ಒಂದು ನಿಮಿಷ ಕೇಳ್ರಿ. ಅನಾವಶ್ಯಕ ಪ್ರಶ್ನೆ ಯಾರು ಯಾವ ಪ್ರಶ್ನೆಗೆ ಉತ್ತರ ಕೊಡಬೇಕು, ಸಂದರ್ಭ ಬಂದರೆ ಉತ್ತರ ಕೊಡ್ತೀವಿ.
Mendu news network, ಸತ್ಯದ ಕನ್ನಡಿ.